ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಲಸಿಕೆ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೊಂದಿಗೆ ಸಂದರ್ಶನ. ಇವರನ್ನು ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಲಸಿಕೆಯು ಅವಶ್ಯಕ ಎಂಬ ಸಂಗತಿಯು ನಿಮಗೆ ತಿಳಿದಿದೆ. ಹಾಗಿದ್ದಲ್ಲಿ ಈ ಮಕ್ಕಳಲ್ಲಿ ಲಸಿಕೆಯನ್ನು ಯಾವಾಗ ಹಾಕಿಸಬೇಕು, ಹಾಗೆ ಯಾವೆಲ್ಲ ಲಸಿಕೆಗಳನ್ನು ಹಾಕಿಸಬೇಕು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು. ಹಾಗೆ ಇವರು Indian Academy of Paediatrics, Breast Feeding Promotion Network of India ಮತ್ತು ಭಾರತೀಯ ವೈದ್ಯಕೀಯ ಸಂಘದ ಆಜೀವ ಸದಸ್ಯರು ಕೂಡ ಆಗಿದ್ದಾರೆ. ಇನ್ನು ಇವರು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅಕಾಡೆಮಿಕ್ ಕೌನ್ಸಿಲ್ ಮೆಂಬರ್ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಮಂಜುನಾಥ್ ಸ್ವಾಮಿ ಅವರೇ.
ನಮಸ್ಕಾರ.
ಡಾಕ್ಟರ್, ಈ ಲಸಿಕೆಯನ್ನು ಹಾಕಿಸೋದು ಯಾಕೆ ಅಗತ್ಯ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್
ತಾಯಂದಿರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡೋದು ಇದರ ಉದ್ದೇಶ. ಆರೋಗ್ಯವಂತ ಮಗು ಬೇಕು ಅಂತ ಹೇಳಿದ್ರೆ ಈ ಲಸಿಕೆಗಳನ್ನು ಹಾಕಿಸ್ಲೇಬೇಕು. ಯಾಕಂದರೆ ಈ ಲಸಿಕೆಗಳನ್ನು ಹಾಕಿಸದೇ ಇದ್ದರೆ ಹಲವಾರು ರೋಗಗಳು ಮಗುವಿಗೆ ಕ್ಷಿಪ್ರವಾಗಿ ಬಂದು ತುಂಬ ಆಘಾತಕಾರಿಯಾಗಿ ಪರಿಣಮಿಸುವಾದಂಥ ಸಂದರ್ಭಗಳಿರೋದ್ರಿಂದ prevention is better than cure ಅನ್ನೋ ಒಂದು ಘೋಷವಾಕ್ಯವನ್ನು ನಾನು ಯಾವಾಗಲೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಇದರಂತೆ ಪ್ರಿವೆನ್ಷನ್ಗಾಗಿಯೇ ನಾವು ಈ ಲಸಿಕೆಗಳನ್ನು ಉಪಯೋಗಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಕೆಲವು ಸಾರಿ ಕೆಲವು ರೋಗಗಳಿಂದ ಸಾವು ಉಂಟಾಗುತ್ತೆ, ಕೆಲವು ಸಾರಿ ಕಾಯಿಲೆಗಳಿಂದ ಡಿಸೇಬಿಲಿಟಿ, ಅದು ದೈಹಿಕವಾಗಿ ಅಂಗಊನ ಆಗೋವಂಥದ್ದು ಸಂದರ್ಭಗಳೆಲ್ಲ ಇರುತ್ತೆ. ಮತ್ತು ಮೆದುಳಿಗೆ ಆಘಾತಕಾರಿಯಾಗಿ ಬುದ್ಧಿಮಾಂದ್ಯ ಕೂಡ ಉಂಟಾಗುವಂಥ ಪರಿಣಾಮಗಳ ಆಘಾತಕಾರಿ ಕಾಯಿಲೆಗಳಿದೆ. ಅದನ್ನೆಲ್ಲ ತಪ್ಪಿಸ್ಬೇಕು ಅಂತ ಹೇಳಿದ್ರೆ ಮುಂಚೆನೇ ನಾವು ಮಗು ಚಿಕ್ಕದಾಗಿರ್ಬೇಕಾದ್ರೆ ಶೈಶವಾವಸ್ಥೆಯಲ್ಲೇ ಈ ಲಸಿಕೆಗಳನ್ನು ವೇಳಾಪಟ್ಟಿಯಂತೆ ಕೊಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರಿ ಡಾಕ್ಟರ್, ಈ ಲಸಿಕೆಗಳನ್ನು ಹಾಕಿಸೋದು ಸುರಕ್ಷಿತನಾ? ಇದರಿಂದ ನಮ್ಮ ದೇಹದ ಮೇಲೆ ಏನಾದರೂ ಅಡ್ಡ ಪರಿಣಾಮಗಳಿದಾವ?
ಲಸಿಕೆಗಳನ್ನು ಹಾಕಿಸೋದು ತುಂಬ ಸುರಕ್ಷಿತ. ಇದು ಮಗುವಿನ ಸುರಕ್ಷತೆಯನ್ನು ಕಾಪಾಡುತ್ತೆ.
ಹ್ಮ್
ಮತ್ತು ಕೆಲವಾರು ರೋಗಗಳು ಇದನ್ನು ಒಂದು ಮಗುವಿಂದ ಇನ್ನೊಂದು ಮಗುವಿಗೆ ಹರಡ್ಬಿಟ್ಟು ಇಡೀ ಕಮ್ಯುನಿಟಿಗೇ ಸ್ಪ್ರೆಡ್ ಆಗುವಂಥದ್ದು, ಇಡೀ ಸಮುದಾಯಕ್ಕೆ ಹರಡುವಂಥ ಕಾಯಿಲೆಗಳು ಇದ್ದಾವೆ. ಆದ್ದರಿಂದ ಸಮುದಾಯನೂ ಪ್ರೊಟೆಕ್ಷನ್ ಮಾಡ್ದಂಗೆ ಆಗುತ್ತೆ, ಮಗುವಿಗೂ ಪ್ರೊಟೆಕ್ಷನ್ ಕೊಡಬೇಕಾದಂಥ ಈ ಲಸಿಕೆಗಳನ್ನು ಪರಿಣಾಮಕಾರಿಯಾಗಿ ವೇಳಾಪಟ್ಟಿಯಂತೆ ತಗೊಳ್ಳೋದು ತುಂಬ ಮುಖ್ಯ.
ಹ್ಮ್
ಇಂಥ ಲಸಿಕೆಗಳು ನಮ್ಮ ಸುಬ್ಬಯ್ಯ ಮೆಡಿಕಲ್ ಕಾಲೇಜಿನ ಮಕ್ಕಳ ವಿಭಾಗದಲ್ಲಿ ಸುಲಭ ಲಭ್ಯವಿದೆ. ಮತ್ತು ವ್ಯಾಕ್ಸಿನ್ಸ್ಗಳು ಫ್ರೀ ಆಫ್ ಕಾಸ್ಟ್ ಕೂಡ ಇದೆ. ಎಲ್ಲೋ ಕೆಲವು ಒಂದು ವ್ಯಾಕ್ಸಿನ್ಗಳು ನಾನು ಮುಂದೆ ತಿಳಿಸ್ತೀನಿ. ಆ ಲಸಿಕೆಗಳು ಮಾತ್ರ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ. ಹೆಚ್ಚಿನ ಲಸಿಕೆಗಳು ಏನೂ ಖರ್ಚಿಲ್ಲದೆ ಪುಕ್ಕಟೆಯಾಗಿ ದೊರೆಯುತ್ತೆ.
ಡಾಕ್ಟರ್, ಈಗ ಮಗುವಿಗೆ ಶೀತ ಅಥವಾ ಜ್ವರ ಇದ್ದಾಗ ಈ ಲಸಿಕೆಗಳನ್ನು ಹಾಕಿಸ್ಬೋದಾ?
ತುಂಬ ಒಳ್ಳೆಯ ಪ್ರಶ್ನೆ ಇದು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಎಲ್ಲ ತಾಯಂದ್ರಿಗೂ ಒಂದು ಆತಂಕ ಇರುತ್ತೆ. ಈ ಶೀತ, ನೆಗಡಿ ಅಥವಾ ಜ್ವರ ಇದ್ದಾಗ ಮಗುವಿಗೆ ಲಸಿಕೆಯನ್ನು ವೇಳಾಪಟ್ಟಿಯಂತೆ ಕೊಡಿಸ್ಬೋದು. ಜೊತೆಗೆ ಜ್ವರ ಇದ್ದರೆ ಜ್ವರದ ಔಷಧಿ ಅದನ್ನು ಜೊತೆಗೆ ಕೊಟ್ಟರೆ ಏನೂ ತೊಂದರೆ ಆಗಲ್ಲ. ಸಣ್ಣ ಪ್ರಮಾಣದಲ್ಲಿ ಜ್ವರ ಇದ್ದರೆ, ಶೀತ, ನೆಗಡಿ ಇದ್ದರೆ ಲಸಿಕೆ ಕೊಡೋ ವೇಳಾಪಟ್ಟಿಯನ್ನು ತಪ್ಪಿಸಬಾರ್ದು ಅಂತ ನನ್ನ ಕಳಕಳಿಯ ವಿನಂತಿ.
ಇನ್ನು ಡಾಕ್ಟರ್, ಲಸಿಕೆ ಹಾಕಿಸಿದ ಬಳಿಕ ಮಗುವಿಗೆ ಜ್ವರ ಅಥವಾ ಊತ ಆಗಿದ್ದು ಕಂಡು ಬಂದಲ್ಲಿ ನಾವೇನು ಮಾಡಬೇಕು?
ಹಾಂ, ಇದು ಒಂದು ತುಂಬ ಗೊಂದಲ ಇರುವಂಥದ್ದು ಎಲ್ಲ ಪೋಷಕರಲ್ಲೂ.
ಹ್ಮ್
ತಾಯಂದಿರಿಗೆ ಉದಾಹರಣೆಗೆ ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ಕೆಂಪಾಗುತ್ತೆ ಅಥವಾ ಗಂಟಾಗುತ್ತೆ ಅಥವಾ ಅವತ್ತು ಜ್ವರ ಬರುತ್ತೆ ಅನ್ನೋ ಆತಂಕ ಇರುತ್ತೆ.
ಹ್ಮ್
ಯಾವುದೇ ಆತಂಕ ಬೇಡ. ಈ ಗಂಟು ಮತ್ತು ಜ್ವರ ಏನಾದರೂ ಬಂದರೆ ಎಲ್ಲೋ ಅಪರೂಪವಾಗಿ ಕೆಲವಾರು ಮಕ್ಕಳಿಗೆ ಬರಬಹುದು. ಆ ಕೆಲವೊಂದು ಮಕ್ಕಳಿಗೆ ಬಂದಾಗ ಆತಂಕ ಪಡದೆ ಸಿರಪ್ ಅಥವಾ ಡ್ರಾಪ್ಸನ್ನು ಕೊಟ್ಟರೆ ಸಾಕಾಗುತ್ತೆ. ಹಾಗೆ ಮತ್ತು ಇಂಜೆಕ್ಷನ್ ಕೊಟ್ಟ ಜಾಗದಲ್ಲಿ ಗಂಟಾಗಿದ್ದಿದ್ದಾಗೆ ಅದಕ್ಕೆ ಬಟ್ಟೆ ಸುತ್ತೋದು, ತಣ್ಣೀರು ಬಟ್ಟೆಯಿಂದ ಒರೆಸೋದು ಎಲ್ಲ ಮಾಡಬಾರ್ದು. ಅದರಿಂದ ಇನ್ಫೆಕ್ಷನ್ ಆಗುತ್ತೆ ಹೊರತು ಇನ್ನೂ ಜ್ವರ ಜಾಸ್ತಿ ಆಗುತ್ತೆ. ಆದರೆ ಅಲ್ಲಿ ಆ ಜಾಗದಲ್ಲಿ ಕೀವು ಕಟ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿ ಎಲ್ಲ ತಾಯಂದ್ರಿಗೆ ಹೇಳ್ತೀನಿ, ಇಂಜೆಕ್ಷನ್ ಕೊಡೋ ಜಾಗದಲ್ಲಿ ದಯವಿಟ್ಟು ಬಟ್ಟೆ ಸುತ್ತೋದು, ಬ್ಯಾಂಡೇಜ್ ಹಾಕೋದು ಅಂಥದ್ದೆಲ್ಲ ಮಾಡಬಾರ್ದು, ತಣ್ಣೀರು ಬಟ್ಟೆಯಿಂದ ಒರೆಸೋದೆಲ್ಲ ಮಾಡಬಾರ್ದು ಅಂತ ಹೇಳ್ತೀನಿ.
ಸರಿ ಡಾಕ್ಟರ್, ಇನ್ನು ಕೆಲವು ಲಸಿಕೆಗಳಲ್ಲಿ ಅಥವಾ ವ್ಯಾಕ್ಸಿನ್ಸಲ್ಲಿ ಬಹು ಪ್ರಮಾಣದ ಡೋಸ್ಗಳು ಯಾಕೆ ಹಾಕಿಸ್ಬೇಕು? ಫಸ್ಟ್ ಡೋಸ್ ಒಂದೇ ಸಾಕಾಗಲ್ವಾ?
ಕೆಲವಾರು ಲಸಿಕೆಗಳು, ಉದಾಹರಣೆಗೆ ಡಿ ಪಿ ಟಿ ಅಂತ ಇಟ್ಕೊಳ್ಳೋಣ. ಡಿ ಪಿ ಟಿ ಲಸಿಕೆ ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು ಅಥವಾ ಮೂರುವರೆ ತಿಂಗಳು ಇವಾಗ ಕೊಡಿಸ್ಬೇಕು.
ಹ್ಮ್
ಅದಾದಮೇಲೆ ಅದರದ್ದು ಬೂಸ್ಟರ್ ಡೋಸ್ ಒಂದೂವರೆ ವರ್ಷಕ್ಕೆ ಕೊಡಿಸ್ಬೇಕು. ಹೀಗೆ ಯಾಕೆ ಮೂರು ಮೂರು ಸಾರಿ, ನಾಲ್ಕು ನಾಲ್ಕು ಸಾರಿ ಒಂದೇ ಇಂಜೆಕ್ಷನ್ನ ಕೊಡಿಸ್ಬೇಕು ಅಂತ ಹೇಳಿದ್ರೆ, ಇದರಿಂದ ಮಗುವಿನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಜಾಸ್ತಿ ಆಗುತ್ತೆ.
ಹ್ಮ್
ಮತ್ತು ಜಾಸ್ತಿ ವಯಸ್ಸಿನವರೆಗೂ ಈ ರೋಗದ ವಿರುದ್ಧ ಹೋರಾಡುವ ಇಮ್ಯುನಿಟಿ ಮಗುವಿನಲ್ಲಿ ಬೆಳೆಯುತ್ತೆ. ಆದ್ದರಿಂದಾಗಿ ಕೆಲವು ಇಂಜೆಕ್ಷನ್ನು ಮಲ್ಟಿಪಲ್ ಡೋಸಸ್ ಬೇಕಾಗುತ್ತೆ.
ಡಾಕ್ಟರ್, ಇನ್ನು ಖಾಸಗಿ ವಲಯದಲ್ಲಿ ಇರುವ ಎಲ್ಲ ಲಸಿಕೆಗಳನ್ನು ಹಾಕಿಸೋದು ಅಗತ್ಯವಿದೆಯಾ ಅಥವಾ ಸರ್ಕಾರದ ವೇಳಾಪಟ್ಟಿಯಲ್ಲಿರುವ ಲಸಿಕೆಗಳನ್ನು ನಮ್ಮ ಮಕ್ಕಳಿಗೆ ಹಾಕಿಸಿದ್ರೆ ಸಾಕಾ?
ಸರ್ಕಾರದ ವೇಳಾಪಟ್ಟಿಯಲ್ಲಿರುವಂತೆ U I P universal immunisation programme ಪ್ರಕಾರ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯವಿರುವಂಥ ಲಸಿಕೆಗಳು ಹಾಕಿಸೋದು ಅಗತ್ಯ. ಆದರೆ ಇದು ಪಬ್ಲಿಕ್ ಇಂಪಾರ್ಟೆನ್ಸ್ ಇರುವಂಥ ಎಲ್ಲ ಕಾಯಿಲೆಗಳನ್ನು ಗುರುತಿಸಿಕೊಂಡು ಭಾರತ ಸರ್ಕಾರ ಈ ನಿಯಮವನ್ನು ರೂಪಿಸಲ್ಪಟ್ಟಿದೆ. ಆದರೆ ಕೆಲವಾರು ಕಾಯಿಲೆಗಳು ಲೈಕ್ ಟೈಫಾಯ್ಡ್ ಕಾಯಿಲೆ, ಚಿಕನ್ ಪಾಕ್ಸು ಇಂಥವು ಪ್ರತಿಯೊಂದು ಮಗುಗೆ ಬೇಕಾದಲ್ಲಿ ಕಾಯಿಲೆ ಇರೋ ಬರಬಹುದಂಥ ಸಂದರ್ಭದಲ್ಲಿ ಪೋಷಕರಿಗೆ ಮುಂಚೆನೇ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಇದು ಬೇಕು ಅಂತ ಅವ್ರ ಮನವರಿಕೆ ಆದಾಗ ಆವಾಗ ಮಾತ್ರ ಅಂಥ ಮಕ್ಕಳಿಗೆ ಕೊಡ್ಬೋದಂಥ ಪರಿಸ್ಥಿತಿ. ಇದು ಪ್ರೈವೇಟಲ್ಲಿ ಮಾತ್ರ ಸಿಗುವಂಥದ್ದು, ಗೌರ್ಮೆಂಟಲ್ಲಿ ಸಿಗೋದಿಲ್ಲ. ಈ ಲಸಿಕೆಗಳು ಕೂಡ ನಮ್ಮ ಸುಬ್ಬಯ್ಯ ವೈದ್ಯಕೀಯ ಕಾಲೇಜಿನ ಮಕ್ಕಳ ವಿಭಾಗದಲ್ಲಿ ಲಭ್ಯವಿದೆ. ಪೋಷಕರು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತೀನಿ.
ಡಾಕ್ಟರ್, ಇನ್ನೂ ಈ ಲಸಿಕೆಗಳು ಮಗುವಿನ ಬೆಳವಣಿಗೆಯ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ?
ಖಂಡಿತವಾಗೂ ಆತಂಕ ಪಡೋದು ಬೇಕಾಗಿಲ್ಲ. ಏಕೆಂದರೆ ಮಗುವಿನ ಬೆಳವಣಿಗೆ ಮೇಲೆ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಈ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಆಗೋದಿಲ್ಲ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕಂದ್ರೆ, ಕಾಯಿಲೆ ಬರದಂತೆ ತಡೆಗಟ್ಟೋ ಕ್ರಮಗಳು ಈ ಲಸಿಕಾ ವಿತರಣೆ ಕಾರ್ಯಕ್ರಮ ಆಗಿರೋದ್ರಿಂದ ಕಾಯಿಲೆ ಬರೋದಕ್ಕಿಂತ ಜಾಸ್ತಿ ಹೆಚ್ಚು ಹೆಚ್ಚು ಆರೋಗ್ಯಯುತವಾಗಿ ಬೆಳವಣಿಗೆ ಆಗೋದ್ರಿಂದ ಮಗು ಚೆನ್ನಾಗಿ ಶಕ್ತಿಯುತವಾಗಿ ಬೆಳೆಯುತ್ತೆ.
ಹ್ಮ್.
ಸೊ ಡೆವಲಪ್ಮೆಂಟ್ ಆಗೋದಕ್ಕೆ ಯಾವುದೇ ರೀತಿಯಿಂದ ಇದು ಕುಂಠಿತಗೊಳಿಸೋದಿಲ್ಲ.
ಈಗ ನಾನು ನಿಗದಿತ ಲಸಿಕೆಯ ಪ್ರಮಾಣವನ್ನು ಅಥವಾ ಆ ಡೋಸನ್ನು ತಪ್ಪಿಸ್ಕೊಂಡೆ ಅಂದರೆ ನಾನೇನು ಮಾಡಬೇಕು?
ಹಾಂ, ಇದು ತುಂಬ ಮುಖ್ಯವಾದ ಪ್ರಶ್ನೆ.
ಹ್ಮ್.
ಏಕೆಂದರೆ ಯಾವುದೋ ಒಂದು ಉದಾಹರಣೆಗೆ ಡಿ ಪಿ ಟಿ ಎರಡನೇ ಡೋಸ್ ಮಿಸ್ ಆಗಿಬಿಟ್ಟಿದೆ, ಈಗೇನು ಮಾಡೋದು ಅಂತ. ಅಲ್ಲಿವರೆಗೂ ತಾಯಿ ಮನೇಲಿ ಇದ್ವಿ, ಮಗುನ ಕರ್ಕೊಂಡು ಬರ್ತಾ ಇದ್ವಿ, ಈಗ ಆಯಿತು, ನೆಕ್ಸ್ಟು ಈಗ ಗಂಡನ ಮನೆಗೆ ಕರ್ಕೊಂಡು ಹೋಗಬೇಕು ಅನ್ನೋ ಒಂದು ಉದಾಹರಣೆ. ಅಲ್ಲಿ ಮಿಸ್ ಆಗಿಬಿಡ್ತು, ಅಲ್ಲಿ ಅವರಿಗೆ ಆ ಸೌಲಭ್ಯ ಸಿಗಲಿಲ್ಲ, ಹತ್ತಿರದಲ್ಲೇ ಸಿಗಲಿಲ್ಲ ಅಂತ ಅಂದ್ಕೊಂಡಾಗ ಏನು ಯೋಚನೆ ಮಾಡಬೇಡಿ. ಒಂದಿನ ವೇಳಾಪಟ್ಟಿನ ಕ್ರಮಭರಿತವಾಗಿ ಮುಂದುವರ್ಸೋದು ಒಳ್ಳೆಯದು. ತಪ್ಪಿಸ್ಕೊಂಡ್ರೂ ಕೂಡ ಆತಂಕ ಪಡಬಾರ್ದು. ಯಾವ್ದು ತಪ್ಪಿಸಿತ್ತು ಡೋಸನ್ನು ಅತಿ ಶೀಘ್ರವಾಗಿ ನೀವು ಮತ್ತೆ ಹಾಕಿಸಿ ಮತ್ತೆ ವೇಳಾಪಟ್ಟಿನ ಮುಂದುವರಿಸಿ.
ಹ್ಮ್. ಈ ಲಸಿಕೆಗಳು ಅವು ತಡೆಗಟ್ಟಬೇಕಾದ ರೋಗವನ್ನೇ ಉಂಟು ಮಾಡಬಹುದಾ?
ಇಲ್ಲ ಇಲ್ಲ, ಇದು ಲಸಿಕೆಗಳನ್ನ ಹೇಗೆ ಪ್ರಿಪೇರ್ ಮಾಡ್ತಾರೆ ಅಂತ ಹೇಳಿದ್ರೆ, ವ್ಯಾಕ್ಸಿನ್ಸ್ ಕಿಲ್ಡ್ ಮತ್ತು ವೀಕಂಡ್ ಜರ್ಮ್ಸಿಂದ ಮಾಡ್ತಾರೆ.
ಹ್ಮ್.
ಯಾವುದೇ ರೋಗ ಉಂಟು ಮಾಡುವಂಥ ಕ್ರಿಮಿಗಳನ್ನ ತಗೊಂಡು ಅದನ್ನು ಸಾಯಿಸ್ಬಿಟ್ಟು ಅಥವಾ ವೀಕ್ ಮಾಡಿ ಅದರಿಂದ ಸಂಸ್ಕರಣೆಗೊಳಪಟ್ಟು ವೈಜ್ಞಾನಿಕವಾಗಿ ವ್ಯಾಕ್ಸಿನನ್ನು ಉತ್ಪಾದನೆ ಮಾಡಿ ಆಮೇಲೆ ಇದನ್ನು ದೇಹಕ್ಕೆ ಕೊಡ್ತಾರೆ. ಹಾಗಾಗಿ ಇದು ಕಾಯಿಲೆ ಏನು ಉಂಟು ಮಾಡೋದಿಲ್ಲ, ಇದರ ಆತಂಕ ಬೇಡ ಪೋಷಕರಿಗೆ.
ಇನ್ನು ಈ ಚಿಕ್ಕ ಮಕ್ಕಳಲ್ಲಿ ಹಾಕಿಸಲೇಬೇಕಾದ ಲಸಿಕೆಗಳು ಯಾವುವು? ಇದ್ರ ಬಗ್ಗೆ ಸಣ್ಣ ಮಾಹಿತಿ ನೀಡಿ.
ಚಿಕ್ಕ ಮಕ್ಕಳಿಗೆ ಅತಿ ಅವಶ್ಯಕವಾಗಿ ಹಾಕಿಸ್ಲೇಬೇಕಾದಂಥದ್ದು ಲಸಿಕೆಗಳು. ಸಾಧಾರಣವಾಗಿ ನಾವೇನು ತಿಳ್ಕೊತೀವಿ, ಮಗು ಹುಟ್ಟಿದ ತಕ್ಷಣ ಹಾಕಬೇಕು ಅಂಥದ್ದು ಬಿ ಸಿ ಜಿ ಇಂಜೆಕ್ಷನ್ನು ಮತ್ತು hepatitis B injection, oral polio ಅಂತ ತಿಳ್ಕೊತೀವಿ. ಆದರೆ ಮಗುವಿಗೆ ಗರ್ಭಾವಸ್ಥೆಯಲ್ಲಿರಬೇಕಾದ್ರೆ ತಾಯಂದ್ರಿಗೆ ಒಂದು ಇಂಜೆಕ್ಷನ್ ಕೊಡ್ತೀವಿ, ಅದು ಟಿ ಟಿ ಇಂಜೆಕ್ಷನ್ ಅಂತೇಳಿ.
ಹ್ಮ್.
ಆ ಟಿ ಟಿ ಇಂಜೆಕ್ಷನು ಒಂದು ಡೋಸು ಮತ್ತು ಎರಡನೇದು ಬೂಸ್ಟರ್ ಡೋಸ್ ಕೊಡ್ತೀವಿ, ಅರ್ಧ M L point five M L ಕೊಡ್ತೀವಿ. ಅದು ಕೂಡ ಟೆಟನಸ್ ಬರದೇ ಇರಲಿ ಮಗುವಿಗೆ ಅಂತ ಹೇಳಿ ತಾಯಿಗೇ ನಾವು ಇಂಜೆಕ್ಷನ್ ಕೊಟ್ಟಿರ್ತೀವಿ. ಸೊ ಅಲ್ಲಿಂದನೇ ನಮ್ಮ ಲಸಿಕಾ ವೇಳಾಪಟ್ಟಿ ಶುರುವಾಗುತ್ತೆ ಮಗುವಿಗೆ. ಮುಂದುವರೆದು ನಾನು ಈಗಾಗಲೇ ಹೇಳಿದಂತೆ ಬಿ ಸಿ ಜಿ ಬಾಲ್ಯಕ್ಷಯ ರೋಗದ ವಿರುದ್ಧ ಹುಟ್ಟಿದ ಕ್ಷಣಕ್ಕೆ ಕೊಡುವಂಥದ್ದು, ಹೆಪಟೈಟಿಸ್ ಬಿ ಅನ್ನೋ ಒಂದು ಜಾಂಡಿಸ್ ತಡೆಗಟ್ಟುವಂಥ ಒಂದು ಇಂಜೆಕ್ಷನ್ನು, ಮತ್ತು ಪೋಲಿಯೋ ರೋಗದ ವಿರುದ್ಧ ಓರಲ್ ಪೋಲಿಯೋ ಡ್ರಾಪ್ಸ್ ಎರಡು ಹನಿ, ಆನಂದಯುತವಾದ ಜೀವನಕ್ಕಾಗಿ ಎರಡು ಹನಿ ಲಸಿಕೆ ಕೊಡಿಸಿ ಅಂತ ನೀವಾಗಲೇ ಎಲ್ಲ ಅಭಿಯಾನ ತಿಳ್ಕೊಂಡಿದ್ದೀರಾ, ಅದನ್ನು ಹಾಕಿಸ್ಬೇಕು. ಮತ್ತು ಇನ್ನೊಂದು ಇಂಜೆಕ್ಷನು ಪೆಂಟಾವ್ಯಾಲೆಂಟ್ ಇಂಜೆಕ್ಷನ್ ಅಂತ. ಈ ಪೆಂಟಾವ್ಯಾಲೆಂಟ್ ಇಂಜೆಕ್ಷನ್ ಅಂತ ಹೇಳಿದ್ರೆ ಡಿ ಪಿ ಟಿ ಧನುರ್ವಾಯು ಮತ್ತು ಪರ್ಟುಸಿಸ್ ಅನ್ನೋಂಥದ್ದು, ಡಿಫ್ತೀರಿಯಾ ಅನ್ನೋದು ಮತ್ತು ಟೆಟನಸ್ ಅನ್ನೋದು ಈ ಕಾಯಿಲೆ ವಿರುದ್ಧವಾಗಿ ಈ ಪೆಂಟಾವ್ಯಾಲೆಂಟ್ ಲಸಿಕೆಯಲ್ಲಿ ಲಭ್ಯ ಇರುತ್ತೆ. ಇದ್ರ ಜೊತೆಗೇ ಹೆಪಟೈಟಿಸ್ ಬಿ ಕಾಯಿಲೆ ಅಂಥದ್ದು ಸೇರಿಕೊಂಡಿರುತ್ತೆ. ಇದನ್ನೆಲ್ಲನೂ ಸೇರಿ ಪೆಂಟಾವ್ಯಾಲೆಂಟನ್ನು ಒಂದೇ ಇಂಜೆಕ್ಷನ್ ಮೂಲಕ ಈ ಹಲವಾರು ಐದಾರು ರೋಗಗಳನ್ನ ತಡೆಗಟ್ಟಬಹುದಂಥ ಪರಿಣಾಮಕಾರಿ ಇಂಜೆಕ್ಷನ್ ಇದು. ಇದನ್ನು ಒಂದೂವರೆ ತಿಂಗಳು, ಎರಡೂವರೆ ತಿಂಗಳು ಮತ್ತು ಮೂರುವರೆ ತಿಂಗಳಲ್ಲಿ ಕೊಡಬೇಕು. ಇನ್ನೊಂದು ಜೊತೆಗೆ ನ್ಯೂಮೋಕಾಕಲ್ ಕಾಂಜುಗೇಟ್ ವ್ಯಾಕ್ಸಿನ್ ಅಂತ ಕರಿತೀವಿ. ಇದು ನ್ಯೂಮೋನಿಯಾ ಬರೋದೇ ಅಂಥದ್ದು ತಡೆಗಟ್ಟೋದಕ್ಕೆ ಮತ್ತು ಪರಿಣಾಮಕಾರಿಯಾಗಿ ಇದನ್ನು ಉಪಯೋಗಿಸ್ಕೋಬೋದು. ಇದಲ್ಲದೆ ಒಂಬತ್ತು ತಿಂಗಳಾದಮೇಲೆ ಮಗುಗೆ ದಡಾರದ ವಿರುದ್ಧ ಒಂದು ಲಸಿಕೆ ಕೊಡಬೇಕು, ಎಮ್ ಎಮ್ ಆರ್ ಅಂತ ಹೇಳ್ತೀವಿ. ಇದನ್ನು ಎರಡನೇ ಬೂಸ್ಟರ್ ಡೋಸು ಹನ್ನೆರಡರಿಂದ ಹದಿನೈದು ತಿಂಗಳು ವಯಸ್ಸಾದಾಗ ಕೊಡಿಸ್ಬೇಕು. ದಡಾರದ ಜೊತೆಗೇ ವಿಟಮಿನ್ ಎ ಸಿರಪ್ನ ಕೊಡಬೇಕು. ಮತ್ತು ಡಿ ಪಿ ಟಿ ಬೂಸ್ಟರ್ ಒಂದೂವರೆ ವರ್ಷಕ್ಕೆ ಮತ್ತೊಂದು ಸಾರಿ ಕೊಡಬೇಕು. ಅದಾದಮೇಲೆ ಐದು ವರ್ಷಕ್ಕೆ ಟೆಟನಸ್ ವಿರುದ್ಧ ಮತ್ತು ಹತ್ತು ವರ್ಷಕ್ಕೆ ಟೆಟನಸ್ ರೋಗದ ವಿರುದ್ಧ ಒಂದು ಇಂಜೆಕ್ಷನ್ ಕೊಡಬೇಕು. ಇದು ಇಷ್ಟು ಸಂಪೂರ್ಣವಾಗಿ ಲಸಿಕಾ ವಿತರಣೆಯ ವೇಳಾಪಟ್ಟಿಯಾಗಿರುತ್ತೆ.
ಇನ್ನು ಕೊನೆಯದಾಗಿ ಯಾವೆಲ್ಲ ವಿಶೇಷ ಸನ್ನಿವೇಶಗಳಲ್ಲಿ ಮಕ್ಕಳಲ್ಲಿ ಯಾವೆಲ್ಲ ಲಸಿಕೆಗಳನ್ನು ಹಾಕಿಸಬೇಕು, ಇದ್ರ ಬಗ್ಗೆ ಮಾಹಿತಿ ನೀಡಿ.
ವಿಶೇಷವಾಗಿ ನಾವು ಹದಿಹರೆಯದವರ ಮಕ್ಕಳಲ್ಲಿ ಕೊಡಿಸಲೇಬೇಕಾದಂಥ ಕೆಲವಾರು ವ್ಯಾಕ್ಸಿನ್ಗಳಿದ್ದಾವೆ. ಅದೇನಂತ ಹೇಳಿದ್ರೆ, ಈ ವಯಸ್ಸಿನಲ್ಲಿ ಅವರಿಗೆ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಆಗುತ್ತೆ. ಅವರ ದೈಹಿಕ ಬೆಳವಣಿಗೆ ಹೆಚ್ಚಾಗೋದ್ರಿಂದ ತಕ್ಷಣಕ್ಕೆ ಅವರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಈ ಲಸಿಕೆಗಳನ್ನು ಕೊಡಿಸ್ಬೇಕು. ಉದಾಹರಣೆಗೆ ಟಿ ಡ್ಯಾಪ್ ಬೂಸ್ಟರ್ ಡೋಸು, ಮತ್ತು ಎಚ್ ಪಿ ವಿ ವ್ಯಾಕ್ಸಿನ್ನು, ಮತ್ತು ಮೆನಿಂಗೋಕಾಕಲ್ ವ್ಯಾಕ್ಸಿನ್ನು, ಆಮೇಲೆ influenza vaccine. T dap vaccine ಹನ್ನೊಂದರಿಂದ ಹನ್ನೆರಡು ವರ್ಷದ ಒಳಗೆ ಒಮ್ಮೆ ಕೊಡಬೇಕು. ಹೆಚ್ ಪಿ ವಿ ವ್ಯಾಕ್ಸಿನ್ನು ತುಂಬ ಮುಖ್ಯ ಹುಡುಗಿಯರಲ್ಲಿ ಒಂಬತ್ತು ವರ್ಷದ ವಯಸ್ಸಿನ ಮಕ್ಕಳಿಗೆ ಕೊಡಿಸ್ಬೋದು. ಇದನ್ನು ಹುಡುಗರಿಗೂ ಕೂಡ ಕೊಡಿಸ್ಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮೆನಿಂಗೋಕಾಕಲ್ ವ್ಯಾಕ್ಸಿನ್ನು ಒಂದೇ ಒಂದು ಡೋಸು, ಇದು ಬ್ರೈನ್ ಇನ್ಫೆಕ್ಷನ್ ಆಗೋದನ್ನು ತಡೆಗಟ್ಟೋದಕ್ಕೆ ಇಷ್ಟಪಡುತ್ತೆ, ಆವಾಗ ಒಂದು ಸರಿ ಕೊಡಿಸ್ಬೇಕು. ಮತ್ತು ಫ್ಲೂ ವ್ಯಾಕ್ಸಿನ್, ಇನ್ಫ್ಲೂಯೆನ್ಸಾ ವ್ಯಾಕ್ಸಿನು ಪ್ರತಿ ವರ್ಷಕ್ಕೂ ಒಂದೊಂದು ಸರಿ ಕೊಡಬೇಕು. ಎಚ್ ಪಿ ವಿ ವ್ಯಾಕ್ಸಿನು ಹುಡುಗರಿಗೂ ಕೊಡಿಸ್ಬೇಕು ಅಂತ ಮತ್ತೊಮ್ಮೆ ನಾನು ಪೋಷಕರಿಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಸ್ಪೆಷಲ್ ಸಿಚುವೇಷನ್ಗಳಲ್ಲಿ ಉದಾಹರಣೆಗೆ ಮಕ್ಕಳಿಗೆ ಆಸ್ತಮಾ ಬರ್ತಿರುತ್ತೆ, ಮಕ್ಕಳಿಗೆ ಡಯಾಬಿಟಿಸ್ ಇರೋವಂಥದ್ದು ಮಕ್ಕಳಿಗೆ, ಆವಾಗೆಲ್ಲ pneumococcal vaccine, hepatitis B vaccine ಮತ್ತು ಇನ್ಫ್ಲೂಯೆನ್ಸಾ ವ್ಯಾಕ್ಸಿನ್ನು ಇದನ್ನು ವರ್ಷಕ್ಕೊಂದು ಸರಿ ಕೊಡ್ತಾ ಇರಬೇಕು. ಮತ್ತು ಕೆಲವು ಸಾರಿ ಕೆಲವರು ಮಕ್ಕಳು ವಿದೇಶಕ್ಕೆ ಓದಿಗಾಗಿ ಅನ್ನೋ ಬೇರೆ ಏನೋ ಕಾರಣಕ್ಕಾಗಿ ಪ್ರಯಾಣ ಬೆಳೆಸಬೇಕಾಗತ್ತೆ. ಅಂಥ ಮಕ್ಕಳಲ್ಲೂ ಕೂಡ ಕೆಲವಾರು ವ್ಯಾಕ್ಸಿನ್ನ ಕೊಡಿಸ್ಬೇಕಾಗತ್ತೆ. ಉದಾಹರಣೆಗೆ ಟೈಫಾಯ್ಡ್ ವಿರುದ್ಧ, ಹೆಪಟೈಟಿಸ್ ಎ ವಿರುದ್ಧ ಮತ್ತು ಯೆಲ್ಲೋ ಫೀವರ್ ಆ ಕಾಯಿಲೆಗಳ ವಿರುದ್ಧ ವ್ಯಾಕ್ಸಿನ್ಗಳಿದೆ, ಅದನ್ನು ಬಳಸಬೇಕು. ಆಮೇಲೆ ಆ ವಿದೇಶಕ್ಕೆ ಪ್ರಯಾಣ ಬೆಳೆಸಬೇಕು. ಪ್ರಯಾಣ ಬೆಳೆಸೋಕ್ಕಿಂತ ಮುಂಚೆ ಕನಿಷ್ಠ ಒಂದು ತಿಂಗಳು ಮುಂಚೆ ಇವನ್ನೆಲ್ಲ ವ್ಯಾಕ್ಸಿನ್ ಹಾಕ್ಸ್ಕೊಂಡು ಆಮೇಲೆ ವಿದೇಶಕ್ಕೆ ಪ್ರಯಾಣ ಮಾಡ್ಬೋದು.
ಡಾಕ್ಟರ್ ಆರ್ ಮಂಜುನಾಥ್ ಸ್ವಾಮಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಮಕ್ಕಳಲ್ಲಿ ಲಸಿಕೆ ಈ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು.
ಇದುವರೆಗೂ ಮಕ್ಕಳಲ್ಲಿ ಲಸಿಕೆ ಈ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಮಕ್ಕಳ ವೈದ್ಯಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಮಂಜುನಾಥ ಸ್ವಾಮಿ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.